ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿಮ್ಮ ಮುಖ ಎಷ್ಟೇ ಕಪ್ಪಾಗಿದ್ದರೂ ಈ ವಿಡಿಯೋದಲ್ಲಿ ಹೇಳಿದಂತೆ ಮಾಡಿ, ನಿಮ್ಮ ಮುಖ ಬೆಳ್ಳಗೆ ಪಳಪಳ ಹೊಳೆಯುತ್ತದೆ. ತೆಂಗಿನಕಾಯಿ ನೀರನ್ನು ಅಥವಾ ಎಳನೀರನ್ನು ಮುಖ, ಕುತ್ತಿಗೆ ಹಾಗೂ ಕೈಗಳಿಗೆ ಹಚ್ಚಿಕೊಳ್ಳಿ. ಈ ರೀತಿ ಪ್ರತಿನಿತ್ಯ ಮಾಡುತ್ತಾ ಬಂದರೆ ಚರ್ಮ ಅತ್ಯಂತ ಹೊಳಪಾಗುತ್ತದೆ. ಕಡಲೆ ಹಿಟ್ಟು ಒಂದು ಚಮಚ, ನಿಂಬೆ ರಸ ಒಂದು ಚಮಚ, ಆಲಿವ್ ಎಣ್ಣೆ ಒಂದು ಚಮಚ, ಶುದ್ಧ ಅರಿಶಿಣ ಒಂದು ಚಮಚ ಇಷ್ಟನ್ನು ಕಲಸಿ ಮುಖ, ಕುತ್ತಿಗೆಗೆ ಚೆನ್ನಾಗಿ ಹಚ್ಚಿಕೊಂಡು ಇಪ್ಪತ್ತು ನಿಮಿಷದ ನಂತರ ಸ್ವಚ್ಛಗೊಳಿಸಿ. ಆಲೂಗೆಡ್ಡೆಯನ್ನು ಹಸಿಯಾಗಿ ರುಬ್ಬಿಕೊಂಡು ಅದನ್ನು ಪೇಸ್ಟ್ ರೀತಿ ಮಾಡಿಕೊಂಡು ಮುಖಕ್ಕೆ ಹಚ್ಚಿಕೊಳ್ಳಿ. ಇಪ್ಪತ್ತು ನಿಮಿಷಗಳ ನಂತರ ತೆಗೆದು ತಣ್ಣೀರಿನಲ್ಲಿ ಸ್ವಚ್ಛಗೊಳಿಸಿ. ಇದರಿಂದ ಕಪ್ಪು ಛಾಯೆ, ಮುಖದಲ್ಲಿರುವ ಕಲೆಗಳು ಎಲ್ಲವೂ ಹೋಗಿ ಚರ್ಮವು ಬಿಳಿಯಾಗುತ್ತದೆ. ಕಿತ್ತಳೆ ಹಣ್ಣಿನ ರಸ ಎರಡು ಚಮಚ, ಆಲೂಗೆಡ್ಡೆ ತುರಿದು ಹಿಂಡಿ ಅದರ ರಸವನ್ನು ಎರಡು ಚಮಚ ತೆಗೆದುಕೊಳ್ಳಿ. ಅದಕ್ಕೆ ಅರ್ಧ ಚಮಚ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿ ಅದನ್ನು ಐಸ್ ಟ್ರೇ ಒಳಗೆ ಹಾಕಿ ಇಡಿ. ಅದು ಗಟ್ಟಿಯಾದ ನಂತರ ಅದನ್ನು ತೆಗೆದುಕೊಂಡು ಮುಖದ ಮೇಲೆ ಉಜ್ಜಿಕೊಳ್ಳಿ. ನಂತರ ಪುನಃ ಫ್ರಿಜ್ನಲ್ಲಿ ಇಡಿ. ಈ ರೀತಿ ಒಮ್ಮೆ ಮಾಡಿಕೊಂಡು ಪ್ರತಿನಿತ್ಯ ಅದೇ ರೀತಿ ಮಾಡುತ್ತಾ ಬನ್ನಿ, ಚರ್ಮದ ಬಣ್ಣವೂ ಬದಲಾಗುತ್ತದೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ರುಬ್ಬಿಕೊಳ್ಳಿ. ಅದನ್ನು ಪ್ಯಾಕ್ ರೀತಿ ಮುಖದ ಮೇಲೆ ಲೇಪನ ಹಾಕಿ ಸ್ವಲ್ಪ ಹಾಗೆ ಮೆದುವಾಗಿ ಮೇಲ್ಮುಖವಾಗಿ ಮಾಲಿಶ್ ಮಾಡಿಕೊಳ್ಳಿ. ಮುಖವು ಸ್ವಚ್ಛವಾಗುತ್ತದೆ, ಬಣ್ಣ ಬದಲಾಗುತ್ತದೆ, ಕಪ್ಪು ಕಲೆಗಳು ನಿವಾರಣೆಯಾಗುತ್ತವೆ. ನುಣುಪಾದ ಬಾರ್ಲಿಯ ಪುಡಿಯನ್ನು ನಿಂಬೆ ರಸದಲ್ಲಿ ಕಲಸಿ ಮುಖ ಹಾಗೂ ಕುತ್ತಿಗೆಯ ಭಾಗಕ್ಕೆ ಲೇಪಿಸಿಕೊಳ್ಳಿ. ಇಪ್ಪತ್ತು ನಿಮಿಷದ ನಂತರ ಸ್ವಚ್ಛಗೊಳಿಸಿ ದಿನಕ್ರಮೇಣ ಬಣ್ಣ ಬದಲಾಗುತ್ತದೆ. ಕ್ಯಾರೆಟ್ ತುರಿದು ಹಿಂಡಿಕೊಂಡು ರಸ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ. ಮುಖದ ಕಾಂತಿ ಹೆಚ್ಚಾಗುತ್ತದೆ. ಮೋಸಂಬಿ ಹಣ್ಣಿನ ರಸವನ್ನು ತೆಗೆದುಕೊಂಡು ಒಂದೆರಡು ಹನಿ ಗ್ಲಿಸರಿನ್ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಇದನ್ನು ಮುಖ ಹಾಗೂ ಕುತ್ತಿಗೆ, ಕೈಗಳಿಗೆ ಹಚ್ಚಿಕೊಳ್ಳಿ. ಇದರಿಂದ ಕೂಡ ಮುಖ ಹೊಳಪಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.